ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ವರಮಹಾಲಕ್ಷ್ಮಿ ವ್ರತವು ಸಂಪತ್ತು ಅದೃಷ್ಟಕ್ಕಾಗಿ ಆಚರಿಸಲಾಗುವ ವ್ರತವಾಗಿದೆ. ಎರಡು ಸಾವಿರದ ಇಪ್ಪತ್ತೈದರ ವರಮಹಾಲಕ್ಷ್ಮಿ ವ್ರತವನ್ನು ಆಗಸ್ಟ್ ಎಂಟರಂದು ಆಚರಿಸಲಾಗುವುದು. ಎರಡು ಸಾವಿರದ ಇಪ್ಪತ್ತೈದರ ವರಮಹಾಲಕ್ಷ್ಮಿ ವ್ರತವನ್ನು ಆಚರಿಸಲು ಶುಭ ಮುಹೂರ್ತ ಯಾವುದು? ವರಮಹಾಲಕ್ಷ್ಮಿ ವ್ರತವನ್ನು ಮಾಡುವುದು ಹೇಗೆ? ಶ್ರಾವಣ ಮಾಸದಲ್ಲಿ ವರಮಹಾಲಕ್ಷ್ಮಿ ವ್ರತವನ್ನು ಯಾವ ಶುಕ್ರವಾರ ಆಚರಿಸಬೇಕು? ಆಗಸ್ಟ್ ಒಂದನೇ ತಾರೀಕು ಅಥವಾ ಆಗಸ್ಟ್ ಎಂಟನೇ ತಾರೀಕು ಅಕಸ್ಮಾತ್ ವರಮಹಾಲಕ್ಷ್ಮಿ ವ್ರತವನ್ನು ಆ ದಿನ ಆಚರಿಸಲು ಸಾಧ್ಯವಾಗದಿದ್ದರೆ ಶ್ರಾವಣದಲ್ಲಿ ಯಾವ ಶುಕ್ರವಾರ ಆಚರಿಸಬೇಕು? ವರಮಹಾಲಕ್ಷ್ಮಿ ವ್ರತವನ್ನು ಇಲ್ಲಿಯ ತನಕ ಒಂದು ಸಲ ಆಚರಿಸದೇ ಇದ್ದವರು ಯಾವ ನಿಯಮಗಳನ್ನು ಪಾಲಿಸಬೇಕು? ಯಾವ ತಪ್ಪುಗಳನ್ನು ಮಾಡ್ತಾ ವರಮಹಾಲಕ್ಷ್ಮಿ ದೇವಿಯನ್ನು ಮನೆಯಲ್ಲಿ ಕೂರಿಸಬಾರ್ದು? ವರಮಹಾಲಕ್ಷ್ಮಿ ದೇವಿಗೆ ಯಾವ ಬಣ್ಣದ ಸೀರೆಯನ್ನು ಉಡಿಸಬೇಕು? ಪೂಜೆಗೆ ವಿಶೇಷವಾದ ಶುಭ ಮುಹೂರ್ತಗಳು ಏನು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡ್ತೀವಿ ಬನ್ನಿ. ಅದಕ್ಕೂ ಮುಂಚೆ ನೀವಿನ್ನು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಎಲ್ಲರೂ ಭಕ್ತಿಯಿಂದ ಓಂ ಶ್ರೀ ಮಹಾಲಕ್ಷ್ಮಿ ನಮಃ ಅಂತ ಕಮೆಂಟ್ ಮಾಡಿ. ವರಮಹಾಲಕ್ಷ್ಮಿ ಎರಡು ಸಾವಿರದ ಇಪ್ಪತ್ತೈದರ ಶುಭ ಮುಹೂರ್ತ. ಇನ್ನು ಆಗಸ್ಟ್ ಎಂಟನೆಯ ತಾರೀಕು ವರಮಹಾಲಕ್ಷ್ಮಿ ದೇವಿಗೆ ಯಾವ ಶುಭ ಮುಹೂರ್ತಗಳಲ್ಲಿ ಪೂಜೆಯನ್ನು ಮಾಡಿಕೊಳ್ಬಹುದು ಅಂತ ತಿಳಿಯೋದಾದರೆ, ಮೊದಲನೆಯದಾಗಿ ಕರ್ಕಲಗ್ನ ಬೆಳಿಗ್ಗೆ ಐದು ಮೂವತ್ತರಿಂದ ಬೆಳಿಗ್ಗೆ ಆರು ನಲವತ್ತರವರೆಗೆ ವಿಶೇಷವಾಗಿ ಪೂಜೆಯನ್ನು ಮಾಡಿಕೊಳ್ಬಹುದು. ಎರಡನೆಯದಾಗಿ ತುಲಾ ಲಗ್ನ ಬೆಳಿಗ್ಗೆ ಹನ್ನೊಂದು ಗಂಟೆ ಎರಡು ನಿಮಿಷದಿಂದ ಮಧ್ಯಾಹ್ನ ಒಂದು ಗಂಟೆ ಮೂವತ್ತು ನಿಮಿಷದವರೆಗೆ ಇರುತ್ತೆ. ಅತ್ಯಂತ ಶುಭ ಮುಹೂರ್ತ ಇದಾಗಿದ್ದು ಈ ಸಮಯದಲ್ಲೂ ಕೂಡ ವರಮಹಾಲಕ್ಷ್ಮಿ ದೇವಿಗೆ ಪೂಜೆಯನ್ನು ಮಾಡಿಕೊಳ್ಬಹುದು. ಇನ್ನು ಮಧ್ಯಾಹ್ನ ಧನುರ್ ಲಗ್ನದಲ್ಲಿ ಮೂರು ನಲವತ್ತರಿಂದ ಸಂಜೆ ಆರರ ತನಕ ವಿಶೇಷವಾಗಿ ಪೂಜೆಯನ್ನು ಮಾಡಿಕೊಳ್ಬಹುದು. ರಾತ್ರಿ ಏಳು ಮೂವತ್ತರಿಂದ ಒಂಬತ್ತು ಗಂಟೆಯ ತನಕ ಕುಂಭಲಗ್ನದಲ್ಲಿರುತ್ತೆ. ಈ ಕುಂಭಲಗ್ನದಲ್ಲೂ ಕೂಡ ವರಮಹಾಲಕ್ಷ್ಮಿ ದೇವಿಗೆ ಪೂಜೆಯನ್ನು ಮಾಡಿಕೊಳ್ಬಹುದು. ಈ ವರ್ಷ ವರಮಹಾಲಕ್ಷ್ಮಿ ವ್ರತವನ್ನು ಆಗಸ್ಟ್ ಎಂಟರಂದು ಶುಕ್ರವಾರ ಆಚರಿಸಲಾಗುವುದು. ಇದು ಲಕ್ಷ್ಮೀ ದೇವಿಗೆ ಸಮರ್ಪಿತವಾದ ಹಬ್ಬವಾಗಿದೆ. ಈ ದಿನ ಸಂಪತ್ತು ಮತ್ತು ಸಮೃದ್ಧಿಯ ದೇವತೆಯನ್ನು ಮೆಚ್ಚಿಸಲು ವಿಶೇಷ ಲಕ್ಷ್ಮೀ ಪೂಜೆಯನ್ನು ಮಾಡಲಾಗುತ್ತೆ. ಲಕ್ಷ್ಮೀದೇವಿಯ ವರಲಕ್ಷ್ಮಿ ರೂಪವು ವರಗಳನ್ನು ನೀಡುತ್ತದೆ ಮತ್ತು ತನ್ನ ಭಕ್ತರ ಎಲ್ಲ ಆಸೆಗಳನ್ನು ಪೂರೈಸುತ್ತದೆ ಎಂದು ನಂಬಲಾಗಿದೆ. ಆದ್ದರಿಂದ ದೇವಿಯ ಈ ರೂಪವನ್ನು ವರ ಪ್ಲಸ್ ಲಕ್ಷ್ಮಿ ಎಂದು ಕರೆಯಲಾಗುತ್ತದೆ. ಆದ್ದರಿಂದ ವರಗಳನ್ನು ನೀಡುವ ಲಕ್ಷ್ಮೀ ದೇವತೆ ಎಂಬುದಾಗಿದೆ. ಭವಿಷ್ಯ ಪುರಾಣದಲ್ಲಿ ಪೌರ್ಣಮಿ ತಿಥಿಯ ಜೊತೆ ಕೂಡಿ ಬರುವಂಥ ಶುಕ್ರವಾರ ವರಮಹಾಲಕ್ಷ್ಮಿ ವ್ರತವನ್ನು ಆಚರಿಸಬೇಕೆಂದು ತಿಳಿಸುತ್ತದೆ.
ಕೌಮುದಿ ಗ್ರಂಥಗಳಲ್ಲಿಯೂ ಕೂಡ ಪೌರ್ಣಮಿಯು ಶುಕ್ರವಾರದ ದಿನ ಕೂಡಿ ಬಂದರೆ ಆ ದಿನವೇ ವರಮಹಾಲಕ್ಷ್ಮಿ ವ್ರತವನ್ನು ಆಚರಿಸಬೇಕು. ಆದ್ದರಿಂದ ಆಗಸ್ಟ್ ಎಂಟನೆಯ ತಾರೀಕು ವರಮಹಾಲಕ್ಷ್ಮಿ ವ್ರತವನ್ನು ಪ್ರತಿಯೊಬ್ಬರೂ ಆಚರಿಸಬೇಕು. ಆಗಸ್ಟ್ ಎಂಟನೇ ತಾರೀಕು ಶುಕ್ರವಾರ ಚತುರ್ದಶಿ ತಿಥಿಯಲ್ಲಿ ಉತ್ತರಾಷಾಢ ನಕ್ಷತ್ರದಲ್ಲಿ ಅನೇಕ ಯೋಗಗಳೊಂದಿಗೆ ಈ ವರಮಹಾಲಕ್ಷ್ಮಿ ವ್ರತ ಕೂಡಿ ಬಂದಿದೆ. ಅಕಸ್ಮಾತ್ ಈ ದಿನ ವರಮಹಾಲಕ್ಷ್ಮಿ ವ್ರತವನ್ನ ಮಾಡಲು ಆಗದಿದ್ರೆ ಶ್ರಾವಣ ಮಾಸದ ಇನ್ನುಳಿದ ಯಾವುದೇ ಶುಕ್ರವಾರಗಳಂದು ವರಮಹಾಲಕ್ಷ್ಮಿ ವ್ರತವನ್ನ ಆಚರಿಸಬಹುದು. ಐದನೇ ಅಥವಾ ಕೊನೆಯ ಶುಕ್ರವಾರವೊಂದನ್ನು ಬಿಟ್ಟು ಉಳಿದ ಯಾವುದೇ ಶುಕ್ರವಾರಗಳಂದು ವರಮಹಾಲಕ್ಷ್ಮಿ ವ್ರತವನ್ನ ಆಚರಿಸಬಹುದು. ಶ್ರಾವಣ ಮಾಸವು ಜುಲೈ ಇಪ್ಪತ್ತೈದನೇ ತಾರೀಕಿಗೆ ಆರಂಭವಾಗಿ ಆಗಸ್ಟ್ ಇಪ್ಪತ್ತೆರಡನೇ ತಾರೀಕಿನವರೆಗೂ ಇರುತ್ತದೆ. ಮಹಾಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರಿಯವಾದ ಮಾಸ ಶ್ರಾವಣ ಮಾಸ. ಈ ಶ್ರಾವಣ ಮಾಸದಲ್ಲಿ ಐದು ಶುಕ್ರವಾರಗಳು ಈ ಬಾರಿ ಬಂದಿರುವುದು ತುಂಬಾ ವಿಶೇಷ. ಮಾಸ ಆರಂಭವಾಗುವ ದಿನವೇ ಶುಕ್ರವಾರ, ಅಂದರೆ ಜುಲೈ ಇಪ್ಪತ್ತೈದನೇ ತಾರೀಕು ಮೊದಲ ಶುಕ್ರವಾರ, ಆಗಸ್ಟ್ ಒಂದನೆಯ ತಾರೀಕು ಎರಡನೆಯ ಶುಕ್ರವಾರ, ಆಗಸ್ಟ್ ಎಂಟನೆಯ ತಾರೀಕು ಮೂರನೆಯ ಶುಕ್ರವಾರ, ಆಗಸ್ಟ್ ಹದಿನೈದನೆಯ ತಾರೀಕು, ಆಗಸ್ಟ್ ಇಪ್ಪತ್ತೆರಡನೇ ತಾರೀಕು ಕೊನೆಯ ಹಾಗೂ ಐದನೇ ಶುಕ್ರವಾರ ಬರುತ್ತೆ. ಒಟ್ಟು ಐದು ಶುಕ್ರವಾರಗಳು ಈ ಮಾಸದಲ್ಲಿ ಬರುತ್ತವೆ. ಈಗ ಬಂದಿರುವ ಮುಖ್ಯ ಸಂದೇಹ ಏನೆಂದರೆ, ಈ ಐದು ಶುಕ್ರವಾರಗಳಲ್ಲಿ ವರಮಹಾಲಕ್ಷ್ಮಿ ವ್ರತವನ್ನು ಯಾವ ಶುಕ್ರವಾರಗಳಂದು ಆಚರಿಸಬೇಕು? ಶಾಸ್ತ್ರದ ಪ್ರಕಾರ ಹಾಗೂ ಕೌಮುದಿ ಎಂಬ ಗ್ರಂಥದಲ್ಲಿ ವರಮಹಾಲಕ್ಷ್ಮಿ ವ್ರತದ ನಿಯಮಗಳು ಹಾಗೂ ಆಚರಿಸುವ ದಿನವನ್ನು ಬಹಳ ವಿಶೇಷವಾಗಿ ವಿವರಿಸಲಾಗಿದೆ. ಇನ್ನು ವರಮಹಾಲಕ್ಷ್ಮಿ ದೇವಿಗೆ ಯಾವ ಬಣ್ಣದ ಸೀರೆಗಳನ್ನು ಉಡಿಸಬಹುದು ಅಂತ ತಿಳಿಯೋದಾದರೆ, ಅತಿ ಮುಖ್ಯವಾಗಿ ಮೊದಲನೆಯದಾಗಿ ಬಿಳಿ ಬಣ್ಣದ ಸೀರೆಯನ್ನು ದೇವಿಗೆ ಉಡಿಸಬಹುದು. ಈ ಬಣ್ಣವನ್ನು ಹೊರತುಪಡಿಸಿ ಕೆಂಪು ಬಣ್ಣದ ಸೀರೆ, ಪಿಂಕ್ ಬಣ್ಣದ ಸೀರೆ ಅಂದರೆ ಕಮಲದ ಹೂವಿನ ಬಣ್ಣದ ಸೀರೆ ಆಗಿರಬಹುದು, ಕಿತ್ತಲೆ ಬಣ್ಣ, ಹಸಿರು ಬಣ್ಣ, ಹಳದಿ ಬಣ್ಣದ ಸೀರೆ, ಕೆನೆ ಬಣ್ಣ ಅಂದರೆ ಆಫ್ ವೈಟ್ ಬಣ್ಣ ಇರುತ್ತಲ್ಲ, ಅದನ್ನು ಕೂಡ ವಿಶೇಷವಾಗಿ ದೇವಿಗೆ ಉಡಿಸಬಹುದು. ಲಕ್ಷ್ಮೀ ದೇವಿಯ ಅಲಂಕಾರಕ್ಕೆ ಪ್ಲಾಸ್ಟಿಕ್ ವಸ್ತುಗಳನ್ನು ಹೆಚ್ಚಾಗಿ ಬಳಸಬೇಡಿ. ಕಿರಿಕಿರಿಯಿಂದ ಹಬ್ಬದ ತಯಾರಿಯನ್ನ ಮಾಡಿಕೊಳ್ಬೇಡಿ. ಮನಸ್ತಾಪಗಳಿಂದ ವ್ರತಗಳನ್ನು ಆಚರಿಸಬೇಡಿ. ಮನೆ ಮನಸ್ಸುಗಳು ಒಂದಾಗುವಂತೆ, ಲಕ್ಷ್ಮೀದೇವಿ ಸಂತಸಗೊಳ್ಳುವಂತೆ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಿಸಿ. ವರಮಹಾಲಕ್ಷ್ಮಿ ವ್ರತ ಮಾಡುವ ವಿಧಾನ. ಈ ಮಂಗಳಕರ ದಿನದಂದು ಮಹಿಳೆಯರು ಬೇಗ ಎದ್ದು ಸ್ನಾನ ಇತ್ಯಾದಿ ಕರ್ಮಗಳನ್ನು ಮುಗಿಸಿ ಉಪವಾಸ ವ್ರತ ಮಾಡುವ ಪ್ರತಿಜ್ಞೆಯನ್ನು ತೆಗೆದುಕೊಳ್ತಾರೆ. ಈ ದಿನ ವರಲಕ್ಷ್ಮಿ ಪೂಜೆಯನ್ನು ಮಾಡ್ತಾರೆ. ಅದರಲ್ಲಿ ಅವರು ದೇವಿಗೆ ತಾಜಾ ಸಿಹಿ ತಿಂಡಿಗಳು ಮತ್ತು ಹೂವುಗಳನ್ನು ಅರ್ಪಿಸುತ್ತಾರೆ. ವರಲಕ್ಷ್ಮಿ ಪೂಜೆಯನ್ನು ಆಚರಿಸುವ ಮಹಿಳೆಯರು ಕೆಲವು ಆಹಾರಗಳನ್ನು ತಿನ್ನೋದ್ರಿಂದ ದೂರವಿರ್ತಾರೆ.
ಕಲಶ ಅಥವಾ ಹಿತ್ತಾಳೆಯ ಕಲಶಕ್ಕೆ ಸೀರೆಯನ್ನು ಉಡಿಸಿ ಒಡವೆಯನ್ನು ತೊಡಿಸಿ ಲಕ್ಷ್ಮೀ ದೇವಿಯಂತೆ ಅಲಂಕಾರ ಮಾಡ್ತಾರೆ. ಕುಂಕುಮ ಮತ್ತು ಶ್ರೀಗಂಧದ ಪೇಸ್ಟ್ನಿಂದ ಸ್ವಸ್ತಿಕ್ ಚಿಹ್ನೆಯನ್ನು ಮಾಡಲಾಗ್ತದೆ. ಕಲಶದ ಪಾತ್ರೆಯು ಹಸಿ ಅಕ್ಕಿ ಅಥವಾ ನೀರು, ನಾಣ್ಯಗಳು, ಐದು ವಿಧದ ಎಲೆಗಳು ಮತ್ತು ವೀಳ್ಯದೆಲೆಗಳಿಂದ ತುಂಬಿರುತ್ತದೆ. ಕೊನೆಗೆ ಕಲಶದ ಬಾಯಿಗೆ ಕೆಲವು ಮಾವಿನ ಎಲೆಗಳನ್ನು ಇಟ್ಟು ತೆಂಗಿನಕಾಯಿಗೆ ಅರಿಶಿನ ಹಚ್ಚಿ ಕಲಶದ ಬಾಯಿಯನ್ನು ಮುಚ್ಚುತ್ತಾರೆ. ವರಲಕ್ಷ್ಮಿ ಪೂಜೆಯ ಸಮಯದಲ್ಲಿ ಮಹಿಳೆಯರು ತಮ್ಮ ಕೈಗೆ ಕಂಕಣವನ್ನು ಕಟ್ಟಿಕೊಳ್ತಾರೆ. ದೇವರ ಮುಂದೆ ಇಡುವ ಸಿಹಿ ತಿಂಡಿಗಳು ಮತ್ತು ನೈವೇದ್ಯಗಳನ್ನು ವಾಯನ ಎಂದು ಕರೆಯಲಾಗುತ್ತದೆ. ಸಂಜೆಯ ಸಮಯದಲ್ಲಿ ದೇವಿಗೆ ಆರತಿಯನ್ನು ಸಮರ್ಪಿಸಲಾಗುತ್ತದೆ. ಮರುದಿನ ಕಲಶದ ನೀರನ್ನು ಮನೆಯ ಸುತ್ತಲೂ ಚಿಮುಕಿಸಲಾಗುತ್ತದೆ. ಕಲಶದಲ್ಲಿದ್ದ ಅಕ್ಕಿಯ ಕಾಳುಗಳಿಂದ ಸಿಹಿಯನ್ನು ತಯಾರಿಸಿ ಮನೆಯ ಸದಸ್ಯರಿಗೆಲ್ಲ ಹಂಚಲಾಗುತ್ತದೆ. ವರಮಹಾಲಕ್ಷ್ಮಿ ವ್ರತದ ಮಂತ್ರ. ವರಮಹಾಲಕ್ಷ್ಮಿ ವ್ರತದ ದಿನದಂದು ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ಪಡೆದುಕೊಳ್ಳೋದಕ್ಕಾಗಿ ಈ ಕೆಳಗಿನ ಮಂತ್ರವನ್ನು ಪಠಿಸಬೇಕು. ಓಂ ಹ್ರೀಂ ಶ್ರೀಂ ಲಕ್ಷ್ಮೀಭ್ಯೋ ನಮಃ. ವರಮಹಾಲಕ್ಷ್ಮಿ ವ್ರತವು ವಿವಾಹಿತ ಮಹಿಳೆಯರು ಶ್ರೇಷ್ಠವಾದ ವ್ರತವಾಗಿದ್ದು, ಅವರು ಉತ್ತಮ ಸಂತಾನಕ್ಕಾಗಿ, ಪತಿಯ ಆರೋಗ್ಯ ಮತ್ತು ಆಯಸ್ಸಿಗಾಗಿ, ಸಂಪತ್ತನ್ನು ಪಡೆದುಕೊಳ್ಳೋದಕ್ಕಾಗಿ ಈ ವ್ರತವನ್ನು ಆಚರಿಸ್ತಾರೆ. ವರ್ಷ ವಹ ವರಮಹಾಲಕ್ಷ್ಮಿ ಹಬ್ಬವು ಆಗಸ್ಟ್ ಎಂಟರಂದು ಬಂದಿದೆ. ಇದು ಶ್ರಾವಣ ಮಾಸದ ಶುಕ್ರವಾರವಾಗಿದೆ. ಮಹಿಳೆಯರೆಲ್ಲರೂ ಹೊಸ ಸೀರೆ ಉಟ್ಟು ದುಬಾರಿ ಸೀರೆ ತಂದು ದೇವಿಗೆ ಉಡಿಸಿ ಅಲಂಕಾರ ಮಾಡಿ ಪೂಜೆ ಮಾಡ್ತಾರೆ. ಇನ್ನು ಬೇರೆ ಹೆಣ್ಣು ಮಕ್ಕಳಿಗೆ ಕುಂಕುಮ ಕೂಡ ಕೊಡ್ತಾರೆ. ಆದರೆ ಕೆಲವು ತಪ್ಪುಗಳನ್ನು ಮಾಡಿದರೆ ಬದುಕು ಬೀದಿಗೆ ಬರುತ್ತದೆ. ಯಾವುದನ್ನು ಮಾಡಬಾರ್ದು? ವರಮಹಾಲಕ್ಷ್ಮಿ ಹಬ್ಬ ಶೋಕಿಗೆ ಅಲ್ಲ, ಆಡಂಬರ ತೋರಿಸೋಕೆ ಅಲ್ಲ. ಬಾಡಿಗೆಗೆ ಒಡವೆ ತರಬಾರ್ದು. ಮುಖಗಳನ್ನು ವಿಚಿತ್ರವಾಗಿ ಸಿಂಗರಿಸಬಾರ್ದು. ಕೋಡುಗಳನ್ನು ಕಡ್ಡಿ ಸಿಂಗಾರ ಮಾಡಬಾರ್ದು. ಡಬ್ಬಗಳ ಮೇಲೆ ಡಬ್ಬ ಇಟ್ಟು ಟ್ವಿನ್ ದಾರ ಇಡಬಾರ್ದು. ದೇವಿ ಕೈಕೂರಿಸಿಕೊಂಡಿರುವಂತೆ ಕೊಂಡಿರಬೇಕು, ಕೂತಿರಬೇಕು. ಇಲ್ಲದಿದ್ದರೆ ಮನೆಯಿಂದ ಹೊರಗಡೆ ಹೋಗ್ತಾಳೆ ಎನ್ನುವುದು ತಪ್ಪು. ಕಂತೆ ಕಂತೆ ನೋಟು ಇಡೋದು ಸರಿಯಲ್ಲ. ಲಕ್ಷ್ಮಿ ಮುಂದೆ ದುಡ್ಡು ಇಡಿ ಇಟ್ಟು ದುಡ್ಡು ಇಡಿ ಎಂದು ಎಲ್ಲಿಯೂ ಹೇಳಿಲ್ಲ. ಈ ರೀತಿ ಮಾಡಿದರೆ ರಾಹು ದೋಷ ಇರುತ್ತೆ, ದೃಷ್ಟಿ ಆಗುತ್ತದೆ. ಶ್ರೀಮಂತರು ನೋಟಿಟ್ರೆ ದೃಷ್ಟಿ ಆಗಲ್ವಾ ಅಂತ ಕೆಲವರಿಗೆ ಡೌಟ್ ಬರಬಹುದು. ಆದರೆ ಅವರ ಬಳಿ ಸಾಲ ಇರುವುದು. ಆಡಂಬರದ ಆಚರಣೆ ಬೇಕಾಗಿಲ್ಲ. ಗೋಧೂಳಿ ಸಮಯದಲ್ಲಿ, ಸೂರ್ಯಾಸ್ತದ ಸಮಯದಲ್ಲಿ ಲಕ್ಷ್ಮಿ ಪೂಜೆ ಮಾಡಬೇಕು. ರಾತ್ರಿ ಪೂರ್ತಿ ಒಬ್ಬಟ್ಟು ತಟ್ಟಿ ಬೆಳಿಗ್ಗೆ ಮೂರು ಗಂಟೆಗೆ ಪೂಜೆ ಮಾಡೋದು ಸರಿಯಲ್ಲ. ವ್ರತ ಮಾಡುವವರು, ದೇಹದಲ್ಲಿ ಶಕ್ತಿ ಇರುವವರು ಬೆಳಿಗ್ಗೆಯಿಂದ ಉಪವಾಸವಿದ್ದು ಸಂಜೆ ವಿವಿಧ ಖಾದ್ಯ ತಯಾರಿಸಿ ಅದನ್ನು ನೈವೇದ್ಯವನ್ನು ಮಾಡಬೇಕು. ಸಂಜೆಯೇ ಪೂಜೆ ಮಾಡಬೇಕು ಎಂದು ಗುರೂಜಿ ಹೇಳಿದ್ದಾರೆ. ಏನು ಮಾಡಬೇಕು? ಎಷ್ಟೇ ಆಡಂಬರ ಮಾಡಿದರೂ ಕೂಡ ಒಂದು ಕಳಶ ಇಡ್ತೀರಿ. ಹೀಗಾಗಿ ತಾಮ್ರದ ಕೊಡದಲ್ಲಿ ದೇವಿಯನ್ನು ಮಾಡಬೇಕು. ಇದರಿಂದ ದೇವಿ ಆಕರ್ಷಿತಳಾಗ್ತಾಳೆ, ಆಹ್ವಾನವಾಗುವುದು. ಅಮ್ಮ ಲಕ್ಷ್ಮೀ ದೇವಿ ಕಮಲವಾಸಿನಿ, ನನ್ನ ಕಷ್ಟಗಳನ್ನು ಪರಿಹಾರ ಮಾಡು ಎಂದು ಸಾತ್ವಿಕ ಪ್ರಾರ್ಥನೆಯಿಂದ ಅಮ್ಮನವರನ್ನು ನೀವು ಮೆಚ್ಚಿಸಬಹುದು. ಬೆಳ್ಳಿ ಬಂಗಾರದಿಂದ ದೇವಿ ರೆಡಿ ಮಾಡಿದರೆ ಪ್ರಯೋಜನ ಆಗಲ್ಲ.
ಈ ವಿಶೇಷವಾದ ಮಾಹಿತಿ ನಿಮಗೆ ಇಷ್ಟವಾದರೆ ತಪ್ಪದೇ ಜೈ ವರಮಹಾಲಕ್ಷ್ಮಿ ದೇವಿ ಅಂತ ಕಮೆಂಟ್ ಮಾಡಿ. ಈ ವಿಡಿಯೋವನ್ನು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಧನ್ಯವಾದಗಳು.